ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ಭಜಿಸುವೆ ನಿಮ್ಮ ಪಾದಾಂಬುಜವ ಬಿಡದೆ, ಭಜಿಸುವೆ ನಿಮ್ಮ ಪಾದಾಂಬುಜವ ಬಿಡದೆ, ನಿತ್ಯ ತ್ಯಜಿಸದೆ ಪಾಲಿಸು ಎನ್ನ ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ಕ್ಷೋಣಿಯೋಳು ವರ ಕುಂಭಕೋಣಿಯೋಳು ಸಾರಂಗಪಾಣಿ ಪಾದಾಂಬುಜವ ಧೇನಿಸಿ ದುರ್ವಾದಿ ಗಾಳೂರ ಹಿಂಡುಗಳ, ಧೇನಿಸಿ ದುರ್ವಾದಿ ಗಾಳೂರ ಹಿಂಡುಗಳ ವಾಣಿಲಿ ತರಿದೆಯಲ್ಲೋ ವಿಜಯೀಂದ್ರ ಗುರುರಾಯ. ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ಮಾನಿನಿ ಮಣಿ ದುರ್ಮಾನದಿಂದಲಿ ಬಂದು ಕಾಮವ ಪೂರೈಸನ್ನಲು ಮೌನಿ ಕುಲೋತ್ತಂಸ ಧೇನಿಸಿ ಪುಷ್ಪದಿ, ಮೌನಿ ಕುಲೋತ್ತಂಸ ಧೇನಿಸಿ ಪುಷ್ಪದಿ ಮಾನಭಂಗ ಮಾಡಿದೆ ಎಲ್ಲೋ ವಿಜಯೀಂದ್ರ. ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ವಾದಿ ಸಂಬಂಧ ದುರ್ವಾದಿ ಲಿಂಗಣ್ಣನ ಭೇದಿಸಿ ಅವನ ಮಠ ಸಾಧಿಸಿ ಸರ್ವತಂತ್ರ ಸ್ವತಂತ್ರನಾದ, ಸಾಧಿಸಿ ಸರ್ವತಂತ್ರ ಸ್ವತಂತ್ರನಾದ ಲಕ್ಷ್ಮೀಧವಗೆ ಅರ್ಪಿಸಿದೆಯಲ್ಲೋ ವಿಜಯೀಂದ್ರ. ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ಅಜಭವದೀಪನಾದ ವಿಜಯಲಕ್ಷ್ಮೀ ನರ ಸಿಂಹನ ಭಜಿಸುತ್ತ ಸುಜನ ವಂದಿತ ನಮ್ಮ ಗುರುಮಧ್ವರಾಯರ, ಸುಜನ ವಂದಿತ ನಮ್ಮ ಗುರುಮಧ್ವರಾಯರ ಮತ ಸಂಸ್ಥಾಪಕರೇ ವಿಜಯೀಂದ್ರರು. ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ. ಭಜಿಸುವೆ ನಿಮ್ಮ ಪಾದಾಂಬುಜವ ಬಿಡದೆ, ಭಜಿಸುವೆ ನಿಮ್ಮ ಪಾದಾಂಬುಜವ ಬಿಡದೆ, ನಿತ್ಯ ತ್ಯಜಿಸದೆ ಪಾಲಿಸು ಎನ್ನ ವಿಜಯೀಂದ್ರ ರಾಜಗುರು ರಾಜಾಧಿರಾಜ ಮಹಾರಾಜ ಶಿರೋರತುನ.
ಹರೇ ಶ್ರೀನಿವಾಸ.